ನಮಸ್ತೆ ಎಲ್ಲರಿಗೂ. ಇವತ್ತಿನ ರೆಸಿಪಿಯಲ್ಲಿ ನಾನು ಮಂಗಳೂರು ಸೌತೆಯನ್ನು ಉಪಯೋಗಿಸಿಕೊಂಡು ಮಜ್ಜಿಗೆ ಹುಳಿ ಮಾಡ್ತಾ ಇದ್ದೇನೆ. ಬಹಳ ಸರಳವಾದಂತಹ ಹಾಗೆ ರುಚಿಯಾದಂತಹ ಅಡುಗೆ ಇದು. ಮಜ್ಜಿಗೆ ಹುಳಿ ಮಾಡಲು ನಾನು ಒಂದು ಸಾಂಬಾರು ಸೌತೆ ಅಥವಾ ಮಂಗಳೂರು ಸೌತೆ ಹೇಳ್ತೇವಲ್ಲ, ಇದನ್ನು ತಗೊಂಡಿದ್ದೇನೆ. ಮೊದಲಿಗೆ ಇದನ್ನು ಚೆನ್ನಾಗಿ ತೊಳೆದು ಇಂದು ಕಟ್ ಮಾಡಬೇಕು. ಇದರ ಮಧ್ಯಭಾಗ ತಿರುಳು ಅಂದರೆ ಬೀಜ ಎಲ್ಲ ಇರುವಂತಹ ಭಾಗವನ್ನು ಸರಿಯಾಗಿ ತೆಗಿಬೇಕು, ತಿರುಳು ಉಳಿಯದಂತೆ. ಯಾಕಂದರೆ ಇದು ಒಂದೊಂದು ಸರಿ ಕಹಿ ಇರೋದ್ರಿಂದ ನಾವು ಇದನ್ನು ಉಳಿಸಿಕೊಂಡ್ರೆ ಅಡುಗೆ ಕಹಿ ಆಗಿಬಿಡ್ತದೆ. ಹಾಗೆ ಸಿಪ್ಪೆಯನ್ನು ತೆಗೆದಿಲ್ಲ, ಸಿಪ್ಪೆಗೂ ಒಂದು ಒಳ್ಳೆ ಟೇಸ್ಟ್ ಇರೋದ್ರಿಂದ ಸಿಪ್ಪೆಯನ್ನು ಹಾಕ್ತಾ ಇದ್ದೇನೆ. ನಂತರ ಇದು ಸ್ವಲ್ಪ ದೊಡ್ಡ ದೊಡ್ಡ ತುಂಡುಗಳಾಗಿ ಮಾಡಬೇಕು. ಈ ಮಂಗಳೂರು ಸೌತೆ ಒಂದೊಂದು ಸಲ ಕಹಿ ಇರೋದ್ರಿಂದ ಇದನ್ನು ಸ್ವಲ್ಪ ನೀರು ಹಾಕಿ ತೊಳಿಬೇಕಾಗ್ತದೆ. ಅಂದರೆ ನೀವು ರುಚಿ ನೋಡಿಕೊಂಡು ತೊಳ್ಕೊಳ್ಬೋದು. ಹೆಚ್ಚಾಗಿ ನಾವು ತರಕಾರಿಯನ್ನು ತುಂಡು ಮಾಡಿದ ನಂತರ ತೊಳೆಯೋದಿಲ್ಲ, ಹಾಗಾಗಿ ಕಹಿ ಇದ್ದರೆ ಮಾತ್ರ ತೊಳ್ಕೊಂಡ್ರೆ ಸಾಕು. ನಂತರ ನೀರನ್ನೆಲ್ಲ ಸೋಸಿ ತೆಗೆದು ಇದಕ್ಕೆ ಸ್ವಲ್ಪ ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚದಷ್ಟು ಮೆಣಸಿನ ಹುಡಿ, ಹಾಗೆ ತುಂಡು ಮುಳುಗುವಷ್ಟು ನೀರನ್ನು ಹಾಕಿ ಬೇಯಲಿಕ್ಕೆ ಇಟ್ಟರಾಯಿತು. 15ರಿಂದ 20 ನಿಮಿಷದಷ್ಟು ಬೇಯಿಸಿದರೆ ಸಾಕಾಗ್ತದೆ. ಇನ್ನು ಇದಕ್ಕೆ ರುಬ್ಬಲಿಕ್ಕೆ ಅರ್ಧ ಕಾಯಿ ತುರಿ, ಒಂದು ಕಪ್ ಮಜ್ಜಿಗೆ, ಅಂದರೆ ಸಿಹಿ ಮಜ್ಜಿಗೆಯನ್ನೇ ಉಪಯೋಗ ಮಾಡಿದ್ದೇನೆ, ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೇನೆ. ಮಜ್ಜಿಗೆ ಹಾಕಿದರೆ ಬಹಳ ನುಣ್ಣಗೆ ರುಬ್ಬಲಿಕ್ಕಾಗ್ತದೆ. ಒಂದು 10ರಿಂದ 15 ನಿಮಿಷ ಆಗಿದೆ. ಇದು ತುಂಡುಗಳೆಲ್ಲ ಸರಿಯಾಗಿ ಬೆಂದಿದೆ. ಮಧ್ಯದಲ್ಲಿ ನೀರೆಲ್ಲ ಹಾಕಿ ಸೌಟೆಲ್ಲ ಹಾಕ್ಕೊಂಡಿದ್ದೇನೆ. ತುಂಬ ಮೆತ್ತಗೆ ಬೆಂದ ನಂತರ ರುಬ್ಬಿಟ್ಟ ಮಸಾಲೆಯನ್ನು ಸೇರಿಸ್ಕೊಳ್ಬೇಕು. ಈಗ ಇದಕ್ಕೆ ನಾನು ಪುನಃ ಒಂದು 3/4 ಕಪ್ನಷ್ಟು ಸಿಹಿ ಮಜ್ಜಿಗೆಯನ್ನು ಸೇರಿಸಿ ದಪ್ಪ ನೋಡಿಕೊಂಡು ಸೇರಿಸ್ಕೊಳ್ಬೇಕು. ಸೇರಿಸಿ ಹಾಕ್ತಾ ಇದ್ದೇನೆ. ಹಾಕಿ ಆದ ನಂತರ ಇದನ್ನು ಕುದಿ ಬರಿಸಲಿಕ್ಕಿಲ್ಲ, ಅಂದರೆ ಸ್ವಲ್ಪ ಬಬಲ್ಸ್ ಬಬಲ್ಸ್ ಬರುವಾಗಲೇ ಇದನ್ನು ಬೆಂಕಿ ಆಫ್ ಮಾಡಬೇಕು. ಕುದಿಸಿದರೆ ನಿಮಗಿದು ಒಡೆದಾಗೆ ಆಗೋಗ್ಬಿಡ್ತದೆ, ಅಂದರೆ ನೀರು ಬೇರೆ ಗಟ್ಟಿ ಬೇರೆ, ಹಾಗಾಗಿ ಕುದಿಸೋದು ಬೇಡ. ಬಬಲ್ ಬರುವವರೆಗೆ ಇದನ್ನು ಬಿಟ್ಟು ನಂತರ ಬೆಂಕಿ ಆಫ್ ಮಾಡಿದ್ರಾಯ್ತು. ನೋಡಿ, ಈ ರೀತಿ ಬಬಲ್ಸ್ ಬಂದರೆ ಸಾಕಾಗ್ತದೆ. ಬೆಂಕಿಯನ್ನು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಈ ರೀತಿ ಬಬಲ್ಸ್ ಬರುವವರೆಗೆ ಬಿಡಬೇಕು. ಈಗ ಬೆಂಕಿ ಆಫ್ ಮಾಡಿ ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಎಣ್ಣೆ, ಸಾಸಿವೆ, ಕೆಂಪು ಮೆಣಸು, ಕರಿಬೇವು ಹಾಕಿದಂತಹ ಒಗ್ಗರಣೆ ಕೊಟ್ಟರಾಯಿತು. ತುಂಬ ಸಿಂಪಲ್ ಆದಂತಹ, ಬಹಳ ಬೇಗನೆ ಮಾಡ್ಬೋದಂತಹ ಒಳ್ಳೆ ರುಚಿಯಾದ ರೆಸಿಪಿ ಇದು. ಮಧ್ಯಾಹ್ನದ ಊಟಕ್ಕೆ ಬಿಸಿ ಅನ್ನದ ಜೊತೆ ಬಹಳ ಒಳ್ಳೆಯದಾಗ್ತದೆ. ಇದರ ಜೊತೆ ಖಾರವಾದಂತಹ ಉಪ್ಪಿನಕಾಯಿ ಇದ್ದರೆ ಸೇರಿಸ್ಕೊಂಡು ತಿನ್ನಲಿಕ್ಕೆ ಇನ್ನೂ ರುಚಿ ಅಂತ ಹೇಳ್ಬೋದು. ಹಾಗೆ ಈ ಸಿಂಪಲ್ ಆದಂತಹ ತುಂಬ ರುಚಿಯಾದಂತಹ ಮಜ್ಜಿಗೆ ಹುಳಿ ರೆಸಿಪಿಯನ್ನು ನೀವು ಟ್ರೈ ಮಾಡಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಬರ್ತೇನೆ. ಧನ್ಯವಾದಗಳು.